ಕೈ ತುಂಬ ಅರ್ಬಿ ಹಾಕೊಂಡು ವಿಡಿಯೋ ಮಾಡೋದ ಒಳ್ಳೇದ್ರಿ ನನ್ನ ಪ್ರಕಾರ ರೀ.
ಹಾ, ಒಳ್ಳೇದಂತೀರಿ ನೀವು. ಹಾ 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 ಹಾ
ಲೈಕ್ ಬರ್ತಾವ ಅಂತೇಳಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ವಿಡಿಯೋ ಮಾಡಿದ್ರ ಲೈಕ್ ತಗೊಂಡು ಏನ್ ಮಾಡೋದು, ಮರ್ಯಾದೆ ಹೋಗಿ.
ಗಂಧದಿಂದಲೇ ನಾ ಗೂಡು ಕಟ್ಟುವೆ.
ಸ್ವಲ್ಪ ಕಾಲ್ ಹಂಗ ವಿಕಲದನ್ರಿ, ಅವ್ರ ಜೋಡಿ ನಾನು ಒಂದ್ ಸ್ವಲ್ಪ ಸಹಾಯ ಮಾಡ್ತೇನ್ರಿ ಬಂದು.
ಹ್ಮ್
ಅವ್ರ ಊರಿಗೆ ಪಾರ್ಗೆ ಹೋದಾಗ ಎಲ್ಲ ನಾನು ನಡ್ಸ್ಕೊತೇನ್ರಿ ಅಂಗಡಿ.
ಹ್ಮ್ ಹ್ಮ್
ನಾನು ನನ್ನ ಮನ್ಸಿನ ಖುಷಿಗೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡಿದ್ಯಾ.
ಹ್ಮ್
ನನ್ಗೆ ಎಷ್ಟು ಜನ ಫಾಲೋವರ್ಸ್ ಹಾಕಾರ ಅಂತ ನಾ ಅನ್ಕೊಂಡಿದ್ದೇ ಇಲ್ಲ.
ಹ್ಮ್
ಅವ್ರೆಲ್ಲರಿಗೆ ನಾ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಎಡಿಟಿಂಗ್ ನಾನೇ ಸ್ವಂತ ನಾನೇ ಮಾಡ್ತೇನೆ.
ಸೊ ಯಾವ ಥರ ನೀವೇ ಮಾಡ್ತೀರಿ?
ಹುಣ್ಣಿಮೆಯ ಊರು ಹೊಡೆಯೋ ಅವನ ಕಿರುನಗೆಯು.
ನಾ ವಿಡಿಯೋ ದಿನ ಮಾಡಲ್ರಿ.
ಹ್ಮ್ ಹ್ಮ್
ಒಂದ್ ದಿನ ಯಾವಾಗಾರ ಖಾಲಿ ಇದ್ದಾಗ ಒಂದ್ 8 ಅಥವಾ 6 ವಿಡಿಯೋ ಹಿಂಗ್ ಮಾಡಿ ಇಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಾಡಿಟ್ಕೊಂಡು ಆಮೇಲೆ ಖಾಲಿ ಇದ್ದಾಗ ಬೆಳಗ್ಗೆ ಸಾಯಂಕಾಲ ಒಂದು ಎಡಿಟ್ ಮಾಡಿ ಮಾಡಿ ಪೋಸ್ಟ್ ಮಾಡ್ತೀನಿ.
ಹ್ಮ್
ಇನ್ಸ್ಟಾಗ್ರಾಮಿಂದ ದುಡ್ಡು ಬರಲ್ರಿ.
ಹಾ
ಪ್ರಮೋಷನ್ ವಿಡಿಯೋ ಮಾಡಿದ್ರೆ ಬರ್ತಾವು. ಅದು ಪ್ರಮೋಷನ್ ವಿಡಿಯೋ ಒಂದ್ 2 ಮಾಡಿದ್ದೆ ರೀ, ಅದು ಬಂದತ್ರಿ ಅಮೌಂಟ್ ರೀ.
ಹ್ಮ್ ಮಾಡಿರಿ. ಹಾ ಹಾ ಈಗ 65,000 ಇದ್ದಾರೆ.
ಹಾಂ ರೀ, ನನ್ನ ಟಾರ್ಗೆಟ್ 100K ಆಗ್ಬೇಕಂತೇಳಿ ಐತ್ರಿ.
ಸೊ 100K. ಹ್ಮ್ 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 ಅದಾದ್ಮೇಲೆ
ಆದ್ಮೇಲೆ ಹಿಂಗೆ ಪ್ರಮೋಷನ್ ವಿಡಿಯೋ ಹಿಂಗೆ ಹೋಗ್ಬೇಕಂತ ನಂದು ಆಸೆ ರೀ.
ಸ್ನೇಹಿತರೆ ನಮಸ್ಕಾರ. ನಾವಿವತ್ತು bagalkot ಜಿಲ್ಲೆಯ ಶಿರೂರು ಗ್ರಾಮದಲ್ಲಿದ್ದೇವೆ. ಶಿರೂರು ಗ್ರಾಮದಲ್ಲಿ ಮಹಾಂತೇಶ್ ಮಡಿವಾಳರ್ ಅನ್ನುವಂತಹ ವ್ಯಕ್ತಿ ಇದ್ದಾರೆ. ಸೊ ಇವರು ಇಸ್ತ್ರಿಯನ್ನ ಮಾಡಿಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಿದ್ದಾರೆ. ಹಾಗೆ ಅವರ ಶ್ರೀಮತಿ ಅಶ್ವಿನಿ ಅನ್ನೋರು ಸಹ ಇದ್ದಾರೆ. ಸೊ ಅವರ ಶ್ರೀಮತಿಯವರು ಇವರೊಂದಿಗೆ ಕೂಡ್ಕೊಂಡು ಇಸ್ತ್ರಿಯನ್ನ ಮಾಡೋದೊಂದು ಜೊತೆ ಕೆಲಸವನ್ನ ಮಾಡ್ತಾರೆ. ಅವ್ರ ಜೊತೆ ಸಾಥನ್ನ ಕೊಡುವಂತಹ ಕೆಲಸಕ್ಕೆ ಅಶ್ವಿನಿ ಅವರು ಮುಂದಾಗಿದ್ದಾರೆ. ಮಹಾಂತೇಶ್ ಅನ್ನುವಂಥವ್ರು. ಸೊ ಇವರು ಹ್ಯಾಂಡಿಕ್ಯಾಪ್ಟು. ಸೊ ಹೀಗಾಗಿ ಬಹಳ ಹೊತ್ತವರೆಗೂ ನಿಲ್ಲಕ್ಕೆ ಬರೋದಿಲ್ಲ. ಹೀಗಾಗಿ ಅವ್ರ ಜೊತೆ ಸಹಾಯವನ್ನ ಮಾಡಲಿಕ್ಕೆ ಪತ್ನಿಯಾಗಿರುವಂತಹ ಅಶ್ವಿನಿ ಸಹ ಇವರೊಂದಿಗೆ ಇರ್ತಾರೆ. ಸೊ ಅವ್ರನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ KTTV Kannada ಮಾಡ್ತಾ ಇದೆ. ಸೊ ಹೇಗಿದ್ದಾರೆ, ಅವರ ಬದುಕು ಹೇಗಿದೆ, ಅವರ ಜೀವನದ ಯಶೋಗಾಥೆಯನ್ನ ನಮ್ಮ ಮುಂದೆ ಹೇಳಲಿಕ್ಕಿದ್ದಾರೆ. ಬನ್ನಿ ಸ್ನೇಹಿತರೆ, ಅವ್ರನ್ನ ಮಾತನಾಡಿಸೋಣ. ಸೊ ಯಾವ ರೀತಿ ಇದ್ದಾರೆ, ಏನು ಹೇಳ್ತಾರೆ ಅನ್ನೋಂಥದ್ದನ್ನ ಕೇಳೋಕೆ ನಾನು ಸಹ ತುಂಬ ಕಾತುರ ಆಗಿದ್ದೀನಿ. ಯಾಕಂತಂದ್ರೆ ಇತ್ತೀಚೆಗೆ ರೀಲ್ಸ್ಗಳನ್ನ ಮಾಡ್ತಾ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡ್ ಸಹ ಸೃಷ್ಟಿ ಮಾಡ್ತಾ ಇದ್ದಾರೆ ಅಶ್ವಿನಿ ಅವರು. ಸೊ ಅಶ್ವಿನಿ ಮಡಿವಾಳ್ ಅವರು ಅಂತೇಳಿ ಕರೀತಾರೆ. ಸೊ ಯಾವ ರೀತಿ ಟ್ರೆಂಡ್ ಅನ್ನೋದನ್ನ ಅವರ ಬಾಯಿಂದನೇ ಕೇಳ್ಕೊಂಬರೋಣ. ಹಾಗೆ ಅಶ್ವಿನಿ ಅವರು ಸೋಷಿಯಲ್ ಮೀಡಿಯಾಗೆ ಯಾವ ರೀತಿ ಬಂದರು, ಅವರ ಬದುಕು ಹೇಗಿದೆ ಅನ್ನುವಂಥದ್ದನ್ನ ತಿಳ್ಕೊಂಡು ಬರೋಣ. ಬನ್ನಿ, ಶಿರೂರು ಗ್ರಾಮದಲ್ಲಿದ್ದೇವೆ, ಅಶ್ವಿನಿ ಅವ್ರನ್ನ ಮಾತನಾಡಿಸೋಣ. ನಮಸ್ಕಾರ ರೀ.
ನಮಸ್ಕಾರ ರೀ, ನನ್ನ ಹೆಸರು ಅಶ್ವಿನಿ ಮಡಿವಾಡ್ರ ಅಂತೇಳಿ. ನನ್ನ ಊರು bagalkot ಹತ್ರ ಶಿರೂರ್ ಅಂತೇಳಿ.
ಹಾಂ
ನಮ್ಮ ಮನೆಯವರು ನಾನು ಇಸ್ತ್ರಿ ಅಂಗಡಿ ಹಾಕಿವ್ರಿ, ಇಲ್ಲೇ ಇಸ್ತ್ರಿ ಮಾಡ್ತೀವ್ರಿ.
ಹ್ಞೂ ಹ್ಞೂ ಈಗ ಎಷ್ಟು ವರ್ಷಗಳಿಂದ ಇಲ್ಲಿ ಇಸ್ತ್ರಿ ಮಾಡ್ತಿದ್ರಿ?
15 ವರ್ಷದಿಂದ ಮಾಡತ್ತೀವಿ.
ಓಕೆ, ಎಷ್ಟು ವರ್ಷ ಆಯಿತು ತಮ್ಮ ಮದುವೆ ಆಗಿ?
ನಮ್ದು 6 ವರ್ಷ ಆಯ್ತು.
6 ವರ್ಷ ಆಯ್ತು.
ಹ್ಞೂ
ಓಕೆ, ಅಂದರೆ ಈಗೆಲ್ಲ ಹೆಣ್ಮಕ್ಳು ತಮ್ಮ ಮನೇಲಿ ಇರ್ತಾರೆ.
ಹ್ಞೂ
ಸೊ ಗಂಡ ದುಡಿದು ಹಾಕ್ತಾನೆ, ಹೆಂಡತಿ ಕುತ್ಕೊಂಡು ತಿಂತಾಳೆ. ಸೊ ತಾವು ತಮ್ಮ ಗಂಡನ ಜೊತೆ ನೆರವಾಗ್ತಾ ಇದ್ದೀರಿ.
ಹ್ಞೂ
ಸೊ ಏನ್ ಅನ್ಸುತ್ತೆ, ಯಾವ ರೀತಿ ಅಂತ? ಈಗ ನಿಮ್ಗೂ ಹಂಗ ಅನ್ಸಿಲ್ವಾ ಹೇಗೆ ಅಂತ?
ನಮ್ಗೇನು ಹಂಗೆ ಅನ್ಸಲ್ರಿ, ಯಾವ ಉದ್ಯೋಗ ಆದ್ರೆ ಏನ್ರಿ ಮಾಡ್ಕೊಂತಿತ್ತೀವಿ.
ಹ್ಮ್ ಹ್ಮ್
ಅದೆಲ್ಲ ನಮ್ಮ ಬಗ್ಗೆ ಇದನ್ನ ಮಾತಾಡ್ಯಾರ ಬಿಡ್ರಿ, ಇಸ್ತ್ರಿ ಮಾಡ್ತಾರ ಹಂಗ ಹಿಂಗ ಅಂತಂದಾರ.
ಹ್ಮ್.
ಅದೇನು ಇದು ಹೊಟ್ಟಿಗೋಸ್ಕರ ದುಡ್ತಿರ್ತೀವಲ್ರಿ, ಇದೇನು
ಅಂದ್ರೆ ದುಡ್ಡು ತಿನ್ನಕ್ ತಪ್ಪಿಲ್ಲ ಅಂತೀರಿ ನೀವು?
ತಪ್ಪಿಲ್ರಿ. ಯಾವ ಉದ್ಯೋಗ ಆದ್ರೆ ಏನು ಮಾಡೋದಲ್ರಿ.
ಹ್ಮ್ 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 ಹ್ಮ್. ಈಗ ನಿಮ್ಮ ಯಜಮಾನ್ರಿದಾರಲ್ಲ, ಸೊ ಹೆಂಗ ಸಂಬಂಧಿಕರ ಅಥವಾ ಹೆಂಗೆ ದೂರ ಸಂಬಂಧನ?
ಹಾಂ ರೀ. ನಮ್ಮ ಅವ್ವನ ತಮ್ಮ ರೀ.
ನಿಮ್ಮ ಒಂದು ತಮ್ಮನ ಮದುವೆ ಆಗಿರಿ ನೀವು?
ಹಾಂ ರೀ.
ಎಷ್ಟು ವರ್ಷ ಆಯ್ತು ಮದುವೆಯಾಗಿ?
ಈಗ ಒಂದು 6 ವರ್ಷ ಆಯ್ತು ರೀ.
6 ವರ್ಷ ಆಯ್ತು.
ಹಾಂ ರೀ.
ಈಗ 6 ವರ್ಷದಿಂದನ ಈ ಒಂದು ಕೆಲಸವನ್ನ ಮಾಡ್ತಾನೆ ಇದ್ದೀರಿ.
ಹಾಂ, ಈ ಕೆಲಸನೇ ಮಾಡತ್ತೀವಿ.
ಹೆಂಗ ಅನ್ಸತ್ರಿ ಇದು ಕೆಲಸ?
ಇದೆಲ್ಲ ಚಲೋ ಐತ್ರಿ, ಕೈ ತುಂಬ ರೊಕ್ಕ ಬರ್ತೈತಿ.
ಹ್ಮ್ ಹ್ಮ್
ನಮ್ಮ ಊರನ್ ಜನಗಳು ಭಾಳ ಚಲೋ ಅದಾರು.
ಹ್ಮ್
ಇಸ್ತ್ರಿ ಮಾಡ್ತೀವಿ, ಬೆಳಗ್ಗೆ 6 ಗಂಟೆಗೆ ಬರ್ತೀವಿ, ಮಧ್ಯಾಹ್ನ 2 ಗಂಟೆಗೆ ಮನೆಗೆ ಹೋಗ್ತೀವಿ.
ಹ್ಮ್. 6 ಗಂಟೆಗೆ ಬಂದ್ಬಿಡ್ತೀರಿ?
ಹಾಂ, ಬೆಳಗ್ಗೆ 6ಕ್ಕೆ ಬರ್ತೀವಿ.
ಎಲ್ಲ ಅಡುಗೆ ಎಲ್ಲ ಮಾಡ್ಕೊಂಡು ಬಂದಿರ್ತೀರಿ?
ಇಲ್ರಿ, ಅಡಿಗೆ ಏನು ಮಾಡಂಗಿಲ್ರಿ. ನಮ್ಮ ಅಜ್ಜಿಯರು ನಮ್ಮ ನೆಗ್ಯಾನಿ ಅವ್ರು ಇದಾರ ಮನ್ಯಾಗ, ಅವ್ರ ಅಡ್ಗೆ ಅದನ್ನ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ನಾನು ಮುಂಜಾನೆ ಬೆಳಗ್ಗೆ 6ಕ್ಕೆ ಹಿಂಗೆ 7 ಗಂಟೆಗೆ ಬರ್ತೀನಿ ಇವ್ರ ಜೋಡಿನ.
ಹ್ಮ್ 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 ಹ್ಮ್. ಅಂದ್ರೆ ಈಗ ಅವ್ರೊಬ್ರ ಮಾಡ್ಬೋದಾಗಿತ್ತಲ್ಲ, ನೀವು ಹೆಂಗ ಸಹಕಾರ ಹೆಂಗ್ ಕೊಡ್ಬೇಕು ಅಂತ ಹೆಂಗ ಅನಿಸ್ತಂತ ನಿಮ್ಗೆ?
ಅಂದ್ರೆ ಅವ್ರು ಸ್ವಲ್ಪ ಕಾಲು ಹಂಗೆ ವಿಕಲದನ್ರಿ, ಅವ್ರ ಜೋಡಿ ನಾನು ಒಂದು ಸ್ವಲ್ಪ ಸಹಾಯ ಮಾಡ್ತೇನೆ ರೀ ಬಂದು.
ಹ್ಮ್
ಅವ್ರ ಊರಿಗೆ ಪಾರ್ಗೆ ಹೋದಾಗ ಎಲ್ಲ ನಾನು ನಡ್ಸ್ಕೊತೇನೆ ರೀ ಅಂಗಡಿ, ನಾನೇ ನಡೆಸ್ತೇನೆ ರೀ.
ಹ್ಮ್ ಹ್ಮ್. ನೀವೇ ನಡೆಸ್ತೀರಿ? ಓಹೋ ಹೋ ಹೋ. ಹೆಂಗ್ರಿ ಒಂದು ಪ್ಯಾಂಟು ಒಂದು ಶರ್ಟಿಗೆ ಏನು ತೊಗೊಂತೀರಿ?
ಒಂದು ಜೋಡಿಗೆ 20 ರೂಪಾಯಿ ತಗೋತೀವಿ ರೀ.
20 ರೂಪಾಯಿ.
ಹಾಂ ರೀ.
ಓಕೆ.
ಸಾಡಿ ಮಾಡ್ತೀವಿ, ಹಿಂಗೆ ಲ್ಯಾಂಡ್ರಿ ಅತಿ ಎಲ್ಲ ಕಲಿ ಅದೆಲ್ಲ ತೆಗಿತೀವಿ ರೀ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್. ಅಂದ್ರೆ ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ಮಟ್ಟ ಮಾಡ್ತೀರಿ.
ಹಾಂ,
ಮತ್ತೆ ಮಧ್ಯಾಹ್ನ ಏನು ಮಾಡ್ತೀರಿ?
ಮಧ್ಯಾಹ್ನ ಮನೆಗೆ ಹೋಗ್ತೀವಿ ರೀ. ಮನೆಗೆ ಹೋಗ್ಬಿಟ್ಟು ಮತ್ತೆ ನಂದು ಹೊಲ್ಗೆ ಯಂತ್ರ ಐತಿ, ರಾಟಿ ಐತಿ, ಏನಾರು ಹೊಲ್ಕೊಂತ ಕುಂದಿರ್ತೇನೆ.
ಹ್ಮ್ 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 ಹ್ಮ್. ಇನ್ನು ನೀವು ಈ ಈ ಬೇರೆ ಬೇರೆ ಒಂದಿಷ್ಟು ಚಟುವಟಿಕೆಗಳನ್ನ ಮಾಡ್ತೀರಿ ಅಂತ ಏನಂತಂದ್ರೆ ಒಂದಿಷ್ಟು ರೀಲ್ಸ್ಗಳನ್ನ ಸಹ ಇತ್ತೀಚೆಗೆ ಮಾಡ್ತಾ ಇದ್ದೀರಿ, ಅನೇಕ ಫಾಲೋವರ್ಸ್ಗಳಿದ್ದಾರೆ.
ಹಾಂ ರೀ.
ಸೊ ಏನು ಹೇಳ್ತೀರಿ ಅದ್ರ ಬಗ್ಗೆ ಅಂತ?
ಅದ್ರ ಬಗ್ಗೆ ನಾನು ನನ್ನ ಮನ್ಸಿನ ಖುಷಿಗೋಸ್ಕರ ವಿಡಿಯೋ ಸ್ಟಾರ್ಟ್ ಮಾಡಿದ್ಯಾ.
ಹ್ಮ್
ನನ್ಗೆ ಎಷ್ಟು ಜನ ಫಾಲೋವರ್ಸ್ ಹಾಕಾರ ಅಂತ ನಾನು ಅನ್ಕೊಂಡಿದ್ದೇ ಇಲ್ಲ.
ಹ್ಮ್.
ಅವ್ರೆಲ್ಲರಿಗೆ ನಾ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.
ಅಂದ್ರೆ ಫಾಲೋವರ್ಸ್ ಆಗಿದ್ದಕ್ಕೆ?
ಹಾಂ ರೀ.
ಹಾ.
ನನಗೆಷ್ಟು ಜನ ಫಾಲೋವರ್ಸ್ ಹಾಕಾರ ಅಂತ ನಾನು ಅನ್ಕೊಂಡಿದ್ದಿಲ್ಲ.
ಹ್ಮ್
ನನ್ನ ಮನ್ಸಿನ ಖುಷಿಗೋಸ್ಕರ ಸ್ಟಾರ್ಟ್ ಮಾಡಿದ್ದೆ ನಾ ವಿಡಿಯೋ.
ಹ್ಮ್ ಹ್ಮ್
ಈಗ 65,000 ಫಾಲೋವರ್ಸ್, ಅದ್ರೊಳಗೆ ಒಂದು ಕಂಟೆಸ್ಟ್.
ಹ್ಮ್. 65,000.
ಹಾಂ, 65,000.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಮಾಡ್ಬೇಕಂತ ಹೆಂಗ ಅನ್ನಿಸ್ತು ನಿಮ್ಗಂತ?
ನನಗೆ ಎಲ್ಲರೂ ಫೋನ್ ಒಳಗೆ reels ನೋಡಿ ನೋಡಿ ನನಗೂ ಮಾಡ್ಬೇಕಂತ ಅನಿಸ್ತ್ರಿ.
ಹ್ಮ್
ಹಂಗಾಗಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದೆ ಮಾಡಕ್ಕೆ.
ಹ್ಮ್ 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 ಹ್ಮ್.
ಹಂಗಾಗಿ ಎಲ್ಲ ಜನಗಳು ನನ್ ಬೆಳ್ಸಕತ್ರ ಅದ್ರೊಳಗೆ.
ಅಲ್ಲ, ಈಗ ಎಡಿಟಿಂಗು ಅದು ಇದು ಇರುತ್ತೆ. ಸೊ ಯಾವ ಥರ ನೀವೇ ಮಾಡ್ತೀರಿ?
ಎಡಿಟಿಂಗ್ ನಾನೇ ಸ್ವಂತ ನಾನೇ ಮಾಡ್ತೇನೆ.
Okay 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 okay.
ಅದೇ ಫೋನೆಲ್ಲ ಎಡಿಟಿಂಗ್ ಮಾಡ್ತೇನೆ.
ಹ್ಮ್ ಹ್ಮ್.
2020ರಾಗ ಮದುವೆ ಆಗೈತಿ. ನಮ್ಮ ತಾಯಿಯರ ತಮ್ಮ ಇವ, ನಾ ಅಕ್ಕನ ಮಗಳಾಗಬೇಕು. ಮನ್ಯಾಗ ಮದುವೆ ಮಾಡ್ಕೊಂಡಿವಿ ನಾವು.
ಈಗ ಮಾಂತೇಶ್ ಅವರೇ, ಈಗ ತಮ್ಮ ಹೆಣ್ಮಕ್ಳು ತಮಗ ಕೆಲಸದೊಳಗೆ ಸಹಾಯ ಮಾಡ್ತಾರ.
ಹ್ಞೂ ರೀ.
ಈಗ ತಾವು ಅಂಗವೈಕಲ್ಯನ ಹೊಂದಿರಿ, ಸೊ ಅಂಥದ್ರಲ್ಲಿ ಈಗ ಒಬ್ಬ ಹೆಣ್ಮಕ್ಳು ತಮಗೆ ಸಾಥನ ಕೊಡ್ತಾರೆ, ನಿಮ್ಮ ಜೊತೆ ಕೆಲಸ ಮಾಡ್ತಾರೆ.
ಹ್ಞೂ ರೀ. ಮಾಡ್ತಾರೆ ರೀ.
ಏನಂತೀರಿ ತಮ್ಮ ಹೆಣ್ಮಕ್ಳ ಬಗ್ಗೆ ಅಂತ?
ಆಯ್ತು ರೀ, ನಾನು ಮುಂಜಾನೆ 6 ಗಂಟೆಗೆ ಬಂದು ಕಾಸ 9, 10ರ ಮಟ್ಟ ನಾನು ಹೊಡಿತೀನಿ ರೀ.
ಹ್ಮ್. ಹಾ, ಹ್ಞೂ ರೀ.
10ರ ಮೇಲೆ ಬಂದು ಕಾಸ ಇವರು ಹೊಡಿತಾರೆ ರೀ.
ಹ್ಮ್ ಹ್ಮ್
ಹತ್ತರ ಮ್ಯಾಗ ಬಂದು ಕಾಸು ನಾನು ನಾಷ್ಟ ಗಿಷ್ಟ ಮಾಡೋಕೆ ನಾನು ಹೋಗ್ಬಿಡ್ತೀನಿ ರೀ.
ಹೌದ್ರಿ. ಹ್ಞೂ.
ನಾಷ್ಟ ಮಾಡಿ ಕಾಸು ಹೊಳ್ಳಿ ಬಂದು ಕಾಸು ಮತ್ತು ನಾನು ತಿರ್ಗಾ ನಾನು ಹೊಡಿತೀನಿ ರೀ.
ಹ್ಮ್ ಹ್ಮ್ ಅಂದ್ರೆ ಭಾಳ ತಕ ನಿಂದ್ರದಾಗೋದಿಲ್ಲ ನಿಮಗೂ, ಯಾಕಂತಂದ್ರ ಒಂದು ಕಾಲ ಅಂಗವೈಕಲ್ಯ ಇರೋದ್ರಿಂದ ಸ್ವಲ್ಪ ತ್ರಾಸ ಆಕತಿ.
ನಿಂದ್ರಕ್ಕೆ ಆಗಂಗಿಲ್ಲ ರೀ. ಹ್ಞೂ ರೀ. ತ್ರಾಸ ಆಕತ್ರಿ.
ಹಾ ಹಾ ಆ ಹೊತ್ತಿಗೆ ಬಂದು ಇವ್ರು ಸಹಾಯ ಮಾಡ್ತಾರೆ.
ಸಹಾಯ ಮಾಡ್ತಾರೆ ರೀ.
ಹಾ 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 ಏನಾಗ್ಬೇಕು ಇವ್ರು ನಿಮ್ಗೆ? ಅಂದ್ರೆ ಮೊದಲು ಮೊದಲು ಏನಾಗ್ಬೇಕಿತ್ತು ಅಂತ ರಿಲೇಷನ್ ಅಂತಲ್ಲ?
ನಮ್ಮ ಅಕ್ಕನ ಮಗಳು ರೀ, ನಮ್ಮ ಸೊಸೆ ಆಗ್ಬೇಕಿತ್ತು ರೀ.
ಹಾ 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 ಓಕೆ. ಹೇಗಿದೆ ಈಗ ಸಂಸಾರ?
ಒಂದು ಸ್ವಲ್ಪ ಚಲೋ ಐತೆ ಸರ್.
ಚಲೋ ಐತೆ.
ಚಲೋ ಐತೆ ಸರ್.
ಓಕೆ. ಈಗ ನಿಮ್ಮ ಹೆಣ್ಮಕ್ಳು ಈ reels ಮಾಡ್ತಾರೆ. ಸೊ 65,000 ಫಾಲೋವರ್ಸ್ ಅದಾರ ಅವ್ರಿಗೆ.
ಹ್ಞೂ ರೀ.
ನಂತರ ಈಗ ಶಾರ್ಟ್ ಮೂವಿಗಳನ್ನು ಸಹ ಮಾಡ್ತಾರೆ.
ಮಾಡ್ತಾರೆ.
ಸೊ ಈಗ ಅವ್ರ ಜೊತೆ ನೀವು ಹೋಗ್ತೀರಿ ಎಲ್ಲೆಲ್ಲ ಶೂಟ್ ಗಿಟ್ಟಿದ್ದಾಗ?
ನೋಡಿ ಸರ, ನಾನು ಫಸ್ಟ್ಗೆ ಬೇಡ ಅಂದೇನು ರೀ.
ಹಾ.
ಅಂಥದ್ದೆಲ್ಲ ನಮ್ಗೆ ಬೇಡಪ್ಪ, ನಾನು ದುಡ್ಕೊಂಡು ತಿನ್ನೋನು, ಇಬ್ಬರು ಕುಡ್ಕೊಂಡು ಹೊಡ್ಕೊಂಡು ಏಟ ಬರಲಿ ಏನೇ ಬರಲಿ ದುಡ್ಕೊಂಡು ತಿನ್ನೋಣಪ್ಪ, ಅದು ಅಂಥದ್ದು ನಮ್ಗೆ ಬೇಡ.
ಹ್ಮ್ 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 ಹೌದ್ರಿ. ಹ್ಮ್ ಹ್ಮ್
ನಾವು ಇದ್ದಾರಲ್ಲ ಇಲ್ಲಾರ್ದಾರಲ್ಲ, ದುಡ್ಕೊಂಡು ತಿಂದ್ರೆ ನಮ್ಗೆ ರಗಡ್ ಇರ್ತೈತಿ, ಅನ್ನ ಮಾಡ್ಕೊಂಡು ತಿನ್ನೋಣಪ್ಪ ಅಂತ ನಾನು ಅಂದೆ.
ಹೌದ್ರಿ. ಹ್ಮ್ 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 ಹಾ ಹಾ
ಅವರು ನಮ್ಮ ತಮ್ಮಾರು ಏನಂದ್ರೆ, ನೀ ಮಾಡು ನಡ್ತತ್ತಾಳ, ಅದು ಏನಾಗೋಲ್ಲ, ಏನು ಇದು ಆಗೋಲ್ಲ ಅಂತೇಳಿ ನಮ್ಮ ತಮ್ಮಾರು ಅಂದ್ರಿ.
ಹ್ಮ್ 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 ಮಾಂತೇಶ್ ಅವ್ರು ಇನ್ನೂ ತಮ್ಮ ಹೆಣ್ಮಕ್ಳು ಬೆಳೀಲಿ, ಇನ್ನೂ ಹೆಚ್ಚೆಚ್ಚು ಶಾರ್ಟ್ ಮೂವಿಗಳನ್ನ ಮಾಡಲಿ, ಸೋಷಿಯಲ್ ಮೀಡಿಯಾದಲ್ಲಿ ಮಿಂಚ್ಲಿ ಅಂತ ಹೇಳಿ ನಾವು ಸಹ ಹಾರೈಸ್ತೀವಿ.
ಹ್ಞೂ ಸರ್. ಹ್ಞೂ ಸರ್.
ಒಳ್ಳೇದಾಗ್ಲಿ. ನಿಮ್ಮ ರೊಟೀನ್ ಹೆಂಗಿರುತ್ತೆ ಅಂತ, ಬೆಳಗ್ಗೆ ಎಷ್ಟು ಗಂಟೆ ಕೇಳ್ತೀರಿ?
ನಾ ಬೆಳಗ್ಗೆ 6 ಗಂಟೆಗೆ ಏಳ್ತೀನಿ ರೀ. ಬೆಳಗ್ಗೆ 6 ಗಂಟೆಗೆ ಎದ್ದು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಬರೋದಾದ್ರೆ ಅಡುಗೆ ಮಾಡ್ಕೊಂಡು ಹಿಂಗೆ 8-9 ಗಂಟೆಗೆ ಬರ್ತೇನೆ ರೀ.
ಹ್ಮ್ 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 9 ಗಂಟೆಗೆ ಬರ್ತೀರಿ ಅಂದ್ರೆ ಅಷ್ಟೊತ್ತಲೇ ನಿಮ್ಮ ಯಜಮಾನ್ರು ಹೋಗಿರ್ತಾರೆ ಆಲ್ರೆಡಿ.
ಹಾಂ, ಹೋಗಿರ್ತಾರೆ.
ಹೋಗಿ 6 ಗಂಟೆಗೆ ಹೋಗಿ ಕೆಲಸ ಮಾಡ್ತಿರ್ತಾರೆ.
ಇವ್ರು ಜಲ್ದಿ ಬೆಳಗ್ಗೆ ಎದ್ದ ತಕ್ಷಣ ಬಂದ ಬಿಡ್ತಾರ್ರಿ. ಜಳಕಾತಿ ಮಾಡ್ಕೊಂಡು ಒಂದಿಷ್ಟು ಮಾಡೋದಾದ್ರ ನಾಷ್ಟ ಮಾಡ್ಕೊಂಡು, ಇಲ್ಲಿಕಂದ್ರೆ ಇಲ್ಲೇ ಮಾಡ್ತಾನ್ರಿ ಹೋಟೆಲ್ದಾಗ.
ಹ್ಮ್ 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 ಹ್ಮ್
ಬಂದು ಇಸ್ತ್ರಿ ಸ್ಟಾರ್ಟ್ ಮಾಡೇ ಬಿಟ್ಟಿರ್ತಾನ್ರಿ.
ಹ್ಮ್ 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 ಹ್ಮ್
ನಾ ಬಂದ್ಮೇಲೆ ನಾ ಹೊಡಿತೇನೆ ರೀ ಇಸ್ತ್ರಿ.
ಓಕೆ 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 9 ಗಂಟೆಗೆ ಬರ್ತೀರಿ, ಒಂದು 2 ಗಂಟೆಗೆ ಮತ್ತೆ ಮನೆಗೆ?
ನಾ 2 ಗಂಟೆಗೆ ಕೊಳ ಮನೆಗೆ ಹೋಗ್ತೀವಿ.
ಹ್ಮ್ ಹ್ಮ್
ಅರಿ ಪಾಳಿದ್ದು ಅಂದ್ರೆ 4 ಗಂಟೆ ತನಕ ಇಸ್ತ್ರಿ ಮಾಡ್ತೇವೆ ರೀ.
ಹ್ಮ್ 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 ಅದಾದ್ಮೇಲೆ ನಿಮ್ದು ಸ್ವಲ್ಪ ಸೋಷಿಯಲ್ ಮೀಡಿಯಾ ವರ್ಕ್ಗಳಿರ್ತಾವಲ್ಲ, ಅವ್ನು ಮಾಡ್ತೀರಿ ಮುಂದೆ?
ಹಾಂ, ಸೋಷಿಯಲ್ ಬಗ್ಗೆ ಹೇಳ್ಬೇಕಂದ್ರೆ ನಾ ವಿಡಿಯೋ ದಿನ ಮಾಡಲ್ರಿ.
ಹಾ ಹ್ಮ್ ಹ್ಮ್
ಒಂದ್ ದಿನ ಯಾವಾಗಾರ ಖಾಲಿ ಇದ್ದಾಗ ಒಂದು 8 ಅಥವಾ 6 ವಿಡಿಯೋ ಹಿಂಗೆ ಮಾಡಿ ಇಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್ ಹ್ಮ್
ಮಾಡಿಟ್ಕೊಂಡು ಆಮೇಲೆ ಖಾಲಿ ಇದ್ದಾಗ ಬೆಳಗ್ಗೆ ಸಾಯಂಕಾಲ ಒಂದು ಎಡಿಟ್ ಮಾಡಿ ಮಾಡಿ ಪೋಸ್ಟ್ ಮಾಡ್ತೀನಿ.
ಹ್ಮ್ ಓಹೋ ಹೋ ಹ್ಮ್ ಕುಂದ್ರಲ್ಲ.
ಈ ಥರ ಮಾಡ್ತೀನಿ. ಡೈಲಿ ವಿಡಿಯೋ ಮಾಡ್ಕೋತ ಕುಂದ್ರಲ್ರಿ.
ಈಗ ಹೇಳ್ತಾರಲ್ರಿ, ಈಗ ಇನ್ಸ್ಟಾಗ್ರಾಮಿಂದ ದುಡ್ಡು ಬರುತ್ತೆ, ಹಂಗೆ ಬರುತ್ತೆ ಅಂತ ಹೇಳಿ.
ಇನ್ಸ್ಟಾಗ್ರಾಮಿಂದ ದುಡ್ಡು ಬರಲ್ರಿ.
ಹಾ.
ಪ್ರಮೋಷನ್ ವಿಡಿಯೋ ಮಾಡಿದ್ರೆ ಬರ್ತಾವು. ಅದು ಪ್ರಮೋಷನ್ ವಿಡಿಯೋ ಒಂದು 2 ಮಾಡಿದ್ದೆ ರೀ, ಅದು ಬಂದತ್ರಿ ಅಮೌಂಟ್.
ಹ್ಮ್ ಮಾಡಿರಿ. ಹಾ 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 ಅವ್ರು ಹೆಂಗೆ ಕಾಂಟ್ಯಾಕ್ಟ್ ಮಾಡಿದ್ರ ನಿಮ್ಗೆ?
ಅಂದ್ರೆ ಹಿಂಗ reels ಮಾಡೋ ಹೊತ್ನಾಗ ನಾನು ಅದ್ರೊಳಗ ಕೊಲಾಬ್ರೇಷನ್ ತಗೋತೀನಿ,
ಕೊಲಾಬ್ರೇಷನ್. ಹಾ ಹಾ ಹ್ಮ್ ಹ್ಮ್
ಪ್ರಮೋಷನ್ ವಿಡಿಯೋ ಮಾಡ್ತೀನಿ ಅಂತ ಮೆಸೇಜ್ ಹಾಕಿದ್ದೆ.
ಹ್ಮ್ ಹ್ಮ್
ಅದನ್ನ ನೋಡಿ ನನ್ ಕಾಂಟ್ಯಾಕ್ಟ್ ಮಾಡಿದ್ರು ಅದ್ರೊಳಗ.
ಹ್ಮ್
ಹಂಗಾಗಿ ಅವರಿಗೆ ಏ ಮಾಡಿದ್ರಿ ಎರಡು ವಿಡಿಯೋ.
ಎಲ್ಲೆಲ್ಲಿ ಹೋಗಿದ್ರಿ?
ನಾ ಎಲ್ಲಿ ಹೋಗಿಲ್ರಿ, ಇಲ್ಲೇ ಕೂತ ನಾನು ವಾಯ್ಸ್ ಕೊಟ್ಟಿದ್ರಿ ಅವ್ರಿಗೆ.
ಹಾ. ಓಹೋ ಹೋ.
ಹಿಂಗೆಲ್ಲ ರಗಡ್ ಬಂದಾವ್ರಿ, ಆದ್ರ ನನ್ಗೆ ಹೋಗಿಲ್ರಿ ನಾ ಮಾಡಾಕಿನ್ನು.
ಹ್ಮ್ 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 ಇನ್ನು ಪ್ರಮೋಷನ್ಗಳನ್ನ ಮಾಡಬೇಕು ಅಂತ ಹಂಗೇನಾರ ಐತೇನ್ರಿ ಮತ್ತೆ?
ಐತ್ರಿ ಟಾರ್ಗೆಟ್
ಹಾ, 100K 100K ಆಗ್ಬೇಕು.
100K ಆಗ್ಬೇಕ್ರಿ, 100K ಆಗ್ಬೇಕ್ರಿ ಅಂತೇಳಿ ಆಸೆ ಐತ್ರಿ.
ಈಗ 65,000 ಇದ್ದಾರೆ.
ಹಾಂ ರೀ, ನನ್ನ ಟಾರ್ಗೆಟ್ 100K ಆಗ್ಬೇಕಂತೇಳಿ ಐತ್ರಿ.
ಸೊ 100K ಹ್ಮ್ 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 ಅದಾದ್ಮೇಲೆ
ಆದ್ಮೇಲೆ ಹಿಂಗೆ ಪ್ರಮೋಷನ್ ವಿಡಿಯೋ ಹಿಂಗೆ ಹೋಗ್ಬೇಕಂತ ನಂದು ಆಸೆ ರೀ.
ಈಗ ಯಾವ ರೀತಿ reels ಮಾಡ್ತೀರಿ ನೀವು? ಅಂದ್ರೆ ಈಗ ಈ ವಾಯ್ಸ್ ಓವರ್ ಕೊಡ್ತೀರಾ ಅಥವಾ ಡಬ್ ಮಾಡ್ತೀರಾ ಹೆಂಗೆ ಅಂತ?
ಎರಡೂ ಮಾಡ್ತೀನಿ ರೀ, ಎಲ್ಲ ಥರ ಮಿಕ್ಸ್ ಮಾಡಿ ಮಾಡ್ತೀನಿ ರೀ ನಾ.
ಹ್ಮ್ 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 ಹ್ಮ್
ವಯಸ್ಸನ್ನು ಕೊಡ್ತೀನಿ, ವಾಪಸ್ ಅವ್ರು ಮಾಡಿದ ರೀಲ್ಸಿಗೂ ಮಾಡ್ತೀನಿ, ಹಿಂಗೆ ನಾನು ಸ್ವಂತ ಓನ್ ವಯಸ್ಸನ್ನು ಮಾಡ್ತೀನಿ.
ಹ್ಮ್ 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 ಹ್ಮ್
ಒಳ್ಳೆ ಎಲ್ಲ ಮಿಕ್ಸ್ ರೀ ನನ್ನ ವಿಡಿಯೋಸ್. ಒಂದೊಂದು ಅದ್ರೊಳಗೆ ಸಾಹಿತ್ಯ ಚಲೋ ಇದ್ರೆ ಜನಪದನೂ ಮಾಡ್ತೀನಿ ರೀ.
ಓಕೆ, ಜಾನಪದನೂ ಮಾಡ್ತೀರಿ.
ಹ್ಞೂ ರೀ.
ಹ್ಮ್ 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 ಇನ್ನು ನಿಮ್ಮ ಶಿಕ್ಷಣದ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟನೇ ಸಾಲಿ ಕಲ್ತೀರಿ ನೀವು?
ನಾ ಸೆಕೆಂಡ್ PUC ಮುಗ್ಸೇನಿ ರೀ.
ಸೆಕೆಂಡ್ PUC. ಯಾವ್ದು ಮಾಡಿದ್ರಿ?
ಆರ್ಟ್ಸ್ ಮಾಡಿದ್ದೆ ರೀ.
ಆರ್ಟ್ಸ್ ಮಾಡಿದ್ರಿ. ಎಲ್ಲಿ?
ಇಲ್ಲ ಶಿರೂರು ಸಿದ್ದೇಶ್ವರ ರೀ, ಅಲ್ಲೇ ಕಾಲೇಜ್ ಐತಲ್ಲ ಅಲ್ಲಿ ಮಾಡಿದ್ದೆ.
ಹಾಂ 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 ಓಕೆ ಓಕೆ ಓ ಹೋ ಸರಿ. ಹಾಂ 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 ಓಕೆ. ಮುಂದೆ ಕಲೀಲಿಲ್ಲ?
ಮುಂದೆ ಕಲೀಲಿಲ್ರಿ, ಕಲಿತೀನಂದೆ ಮದುವೆ ಮಾಡ್ತೀನಂದ್ರೆ ಮದುವೆ ಮಾಡಿಬಿಟ್ರಿ.
ಹಾಂ ಹಾಂ. ಓಹೋ, PUC ಆದಮೇಲೆ ಮದುವೆ ಆಯಿತು.
ಹ್ಞೂ.
ಓಕೆ. ಹಾಂ ಹಾಂ ಹಾಂ. ಏನು ಹೇಳ್ತೀರಿ ನಿಮ್ಮ ಯಜಮಾನ್ರ ಬಗ್ಗೆ ಹೇಗೆ?
ನಮ್ಮ ಯಜಮಾನ್ರ ಬಗ್ಗೆ ಚಲೋ ಅದಾರ್ರಿ, ಒಳ್ಳೆಯವ್ರು ಅದಾರ, ಸ್ಕೋಪ್ ಕೊಡ್ತಾರ್ರಿ.
ಹಾಂ ಹಾಂ, ಸ್ಕೋಪ್ ಕೊಡ್ತಾರೆ. ಹಾಂ ಹಾಂ ಹಾಂ.
ಹಂಗೆ ವಿಡಿಯೋ ಮಾಡಬೇಡ, ಹಿಂಗೆ ವಿಡಿಯೋ ಮಾಡಬೇಡ ಈಗೇನು ಅನ್ನಂಗಿಲ್ರಿ. ಮೊದಲ ಅದೆಲ್ಲ ಯಾಕೆ ಬೇಕು, ದುಡ್ಕೊಂಡ್ ತಿನ್ನು, ಇಸ್ತ್ರಿ ಮಾಡು, ಹಿಂಗೆಲ್ಲ ಹೇಳ್ತಿದ್ರಿ.
ಹ್ಞೂ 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 ಹೇಳ್ತಿದ್ರು. ಹಾಂ ರೀ.
ಈಗ ತಾವ ಸಪೋರ್ಟ್ ಮಾಡ್ತಾರೆ.
ಹಾಂ, ಈಗ ಸಪೋರ್ಟ್ ಮಾಡ್ತಾರೆ.
ಮಾಡ್ತಾರೆ.
ಒಳ್ಳೆ ನೀವು ಎಲ್ಲರ ಶಾರ್ಟ್ ಮೂವಿಗಳನ್ನ ಮಾಡ್ಬೇಕಂತಂದಾಗ ಕರ್ಕೊಂಡು ಹೋಗ್ತೀರಿ?
ಹಾಂ, ಕರ್ಕೊಂಡು ಹೋಕ್ಕಾರ, ಕರ್ಕೊಂಡು ಹೋಕ್ಕಾರ,
ಹಾಂ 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 ಓಕೆ ಓಕೆ. ಅಲ್ಲೆಲ್ಲ ಸಪೋರ್ಟ್ ಮಾಡ್ತಾರೆ.
ಸಪೋರ್ಟ್ ಮಾಡ್ದೇನ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ಹೊಸದಾಗಿ ಏನು ಬರತ್ತಾರಲ್ರಿ, ಈಗ ಒಂಥರ ಬೇರೆ ಬೇರೆ ತರನೇ ಟ್ರೆಂಡ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್ದಲ್ಲಿ.
ಹೌದ್ರಿ.
ಏನ್ ಹೇಳ್ತೀರಿ, ನಾವು ಸಂಪ್ರದಾಯದಂತೆ ಇರ್ಬೇಕಾ ಅಥವಾ ಮಾಡರ್ನ್ ಆಗಿರ್ಬೇಕಾ, ಹೆಂಗ ನಿಮ್ಮ ಅಭಿಪ್ರಾಯ ಏನಂತ್ರಿ?
ನಮ್ಮ ಅಭಿಪ್ರಾಯ ಅಂದ್ರೆ ಸಾಂಪ್ರದಾಯಿಕವಾಗೇ ಇರ್ಬೇಕ್ರಿ.
ಹಾ.
ಹಿಂಗ ಅದು ಮಾಡೋಣ ಇದು ಮಾಡೋಣ ಅದು ನಮ್ಗೇನು ಇಷ್ಟ ಆಗಂಗಿಲ್ರಿ.
ಹ್ಮ್ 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 ಓಕೆ ಓಕೆ.
ನಾ ಹೇಳ್ಬೇಕನ್ನೋದ್ರಿ ನನಗೆ ಹಿಂಗ
ಅಂದ್ರೆ ಈಗ ಹೇಳ್ತಾರಲ್ರಿ ಈಗ,
ಮೈ ತುಂಬ ಅರ್ಬಿ ಹಾಕೊಂಡು ವಿಡಿಯೋ ಮಾಡೋದ ಒಳ್ಳೇದ್ರಿ ನನ್ನ ಪ್ರಕಾರ ರೀ.
ಹಾ, ಒಳ್ಳೇದಂತೀರಿ ನೀವು. ಹಾ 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 ಹಾ
ಲೈಕ್ ಬರ್ತಾವ ಅಂತೇಳಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ವಿಡಿಯೋ ಮಾಡಿದ್ರ ಲೈಕ್ ತಗೊಂಡು ಏನ್ ಮಾಡೋದು ಮರ್ಯಾದೆ ಹೋಗಿಂದ.
ಹಾ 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 ಓಕೆ, ಅಡ್ಡಿ ಇಲ್ರಿ ಹಂಗಾರೆ. ಓಕೆ
ಲೈಕ್ಗೋಸ್ಕರ ಏನಿಲ್ಲಮ್ಮ.
ಓಕೆ ಅಶ್ವಿನಿ ಅವರೇ, ತಮಗೆ ಒಳ್ಳೇದಾಗ್ಲಿ. ಇನ್ನೂ ಹೆಚ್ಚೆಚ್ಚು ಶಾರ್ಟ್ ಮೂವಿಗಳನ್ನ ಮಾಡಿ, ಇನ್ನೂ ಹೆಚ್ಚು ರೀಲ್ಸ್ಗಳನ್ನ ಮಾಡಿ, ಹೆಚ್ಚು ಜನರನ್ನ ಮನರಂಜನೆ ಕೊಡಿ. ಹಾಗೆ ನಿಮ್ಮ ಕೆಲಸನೂ ಮುಂದುವರಲಿ, ಹಾಗೆ ನಿಮ್ಮ ಪತಿಯ ಒಂದು ಕೋಆಪ್ರೇಷನ್ ಇದೆ. ಸೊ ಒಳ್ಳೇದಾಗ್ಲಿ ಜೀವನದಲ್ಲಿ, ಒಳ್ಳೇದಾಗ್ಲಿ. Thank you, thank you very much. ನಿಮ್ಮ ತವ್ರ ಮನೆ ಯಾವ್ದ್ರಿ?
ನಮ್ಮ ತವ್ರ ಮನಿ ಕೆಂದೂರು, ಬದಾಮಿ ಹತ್ರ.
ಬಾದಾಮಿ ಹತ್ರ.
ಹಾಂ ರೀ.
ಅಂದ್ರೆ ಈಗ ಈಗ ನೀ ಅಂದ್ರೆ ಈಗ ಶಿರೂರಿಗೆ ನಿಮ್ಗೆ ಮದುವೆ ಮಾಡಿ ಕೊಟ್ಟತಿ. ಸೊ ಏನಾಗ್ಬೇಕನ್ನ ನಿಮ್ಮ ರಿಲೇಷನ್ನು ಹೆಂಗಂತ?
ನಮ್ಮ ತಾಯಿ ತಮ್ಮನ ರೀ ಅವ.
ನಿಮ್ಮ ಯಜಮಾನ್ರು?
ಹಾಂ, ನಮ್ಮ ಯಜಮಾನ್ರು.
ನಿಮ್ಮ ತಾಯಿಯ ತಮ್ಮ?
ಹಾಂ, ನಮ್ಮ ತಾಯಿಯವ್ರ ತಮ್ಮ.
ಓ ಹೋ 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 ಹೋ.
ಸ್ವಾದ್ರ ಮಾವ ಆಗ್ಬೇಕು.
ಸ್ವಾದ್ರ ಮಾವನ ಮದುವೆ ಆಗ್ಬಿಟ್ರಿ.
ಹಾಂ,
ಓ ಓಕೆ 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 ಓಕೆ.
ನಮ್ಮ ಅವನ ತಮ್ಮ ರೀ, ಮನ್ಯಾಗ ಮದ್ವೆ ಮಾಡ್ಕೊಂಡ್ರು.
ಹಾಂ, ಓಕೆ. ಎಷ್ಟು ಮಂದಿ ನಿಮ್ಮ ಯಜಮಾನ್ರಿಗೆ ಅಣ್ತಂಬ್ರು ಅವರು ಎಲ್ಲ?
ಅವ್ರಿಗೆ ಅಂತಂದ್ರ 4 ಜನ ಗಂಡ್ಮಕ್ಳು ಅದಾರು, 4 ಜನ ಹೆಣ್ಮಕ್ಳು ಅದಾರ.
4 ಜನ ಗಂಡ್ಮಕ್ಳು, 4 ಜನ ಹೆಣ್ಮಕ್ಳು ಇದ್ರು.
ಅದ್ರೊಳಗೆ ಒಬ್ರು ಡಾಕ್ಟರ್ ಇದ್ರು, ಅವ್ರು ತೀರ್ಕೊಂಡ್ರು.
ಹಾಂ ಹಾಂ
ಒಬ್ಬ ಇನ್ನೊಬ್ಬ ಪರ್ಶು ಅಂತದನ ಸ್ವಲ್ಪ ತಲೆ ಮೈಂಡ್ ಇದು ಐತಿ.
ಹ್ಮ್ ಹ್ಮ್ ಓಕೆ.
ನಮ್ಮವ್ವ ತೀರ್ಕೊಂಡಾಳ್ರಿ.
ಹೌದಾ? ಹೋ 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 ಓ, ಮದುವೆ ಆದ್ಮೇಲೆ ಇಲ್ಲೇ ಈಗ ಸೆಟ್ಲ್ ಆಗಿದ್ದೀರಿ.
ನಾ ಇಲ್ಲೇ ಸಟ್ಲಾಗೇನ್ರಿ.
ಓಕೆ. ಈಗ ನೀವು ಈ ರೀಲ್ಸ್ಗಳನ್ನ ಮಾಡ್ತೀರಿ, ಬೇರೆ ಬೇರೆ ಈ ನಾಟಕಗಳನ್ನ ಮಾಡುವಂತಹ ಹಂತಕ್ಕೂ ಈಗ ತಲುಪಿದಿರಿ. ಅಂದ್ರೆ ಬೇರೆ ಬೇರೆ ಶಾರ್ಟ್ ಮೂವಿಗಳನ್ನ ಅಂಥವೆಲ್ಲ ಸಹ ಮಾಡ್ತಾ ಇದ್ದೀರಿ. ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಆದಂತಹ ಫ್ಯಾನ್ ಫಾಲೋವರ್ಸ್ ಸಹ ಹೊಂದಿದಿರಿ. ಸೊ 65,000 ಫಾಲೋವರ್ಸು ಇನ್ಸ್ಟಾಗ್ರಾಮಲ್ಲಿ ಇದ್ದೀರಿ. ಈಗ ಅಂಥದ್ದೊಂದು ಈಗ ಇನ್ಸ್ಟಾಗ್ರಾಮಲ್ಲಿ ಅಥವಾ ಸೋಷಿಯಲ್ ಮೀಡಿಯಾಕ್ಕೆ ಬರಬೇಕು ಅಂತ ಅನಿಸ್ತು, ಇದಕ್ಕೆ ಯಾರಾದ್ರು ಕಾರಣ ಇರಬೇಕಲ್ಲ, ಹೇಗೆ ಅಂತ?
ಇದಕ್ಕೆ ಇವ್ರ ತಮ್ಮ ಅಂತದಾನ್ರಿ ಮೈದ್ನ, ಅವರ ಸಪೋರ್ಟ್ ಮಾಡಿದ್ರಿ.
ಹಾ, ನಿಮ್ಮ ಮೈದಾ ಸ್ಕೋಪ್ ಮಾಡ್ದ?
ಅವರೇ ಸಪೋರ್ಟ್ ಮಾಡಿದ್ದು.
ಹಾ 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 ಹಾ
ಅವರಿಂದ ನಾ ಇಷ್ಟ ಫಾಲೋವರ್ಸ್ ಆಗಿದ್ದು. ಅವ್ರು ಬ್ಯಾಡ ಅಂದಿದ್ರೆ ಬಿಟ್ಟು ಬಿಡ್ತಿದ್ದೆ ವಿಡಿಯೋಸ್.
ಹಾ ಹಾ ಹ್ಮ್
ಇವ್ರು ನಮ್ಮ ಮನೆಯವ್ರ ಯಾಕೆ ಬೇಕು ವಿಡಿಯೋ, ಸುಮ್ಮ ಇಸ್ತ್ರಿ ಮಾಡ್ಕೋತ ಈರ ಮನಿ ಕೆಲಸ ಮಾಡು, ಒಂದ್ ಎರಡು ಮನಿ ಹೋಗ್ಯಾನ್ ಹೋಗಿ ಹಂಗ ಹಿಂಗೆಲ್ಲ ಹೇಳಿದ್ರು ಅವ್ರು.
ಹ್ಮ್ ಹಾ,
ಆದ್ರ ಇದಕ್ಕೆಲ್ಲ ಪ್ರೋತ್ಸಾಹ ಕೊಟ್ಟಿದ್ದ ನಮ್ಮ ಮೈದ್ನ ರೀ.
ನಿಮ್ಮ ಮೈದನ್ನ. Okay okay okay.
ಅವರು ನಮ್ಮ ಸೋದರ ಮಾವ್ರಿ
ಈಗ ರೀ, ಈಗ ತಮ್ಮ ಹೆಸರು ಏನಂದ್ರಲ್ಲ?
ಅಶ್ವಿನಿ ರೀ.
ಅಶ್ವಿನಿ. ಅಶ್ವಿನಿ ಅವರೇ, ಈಗ ಕೆಲವಿಷ್ಟು ಜನ ಹೆಣ್ಮಕ್ಳು ಈ reels ಮಾಡ್ತಾರೆ ಅಥವಾ ಈ ಶಾರ್ಟ್ ಮೂವಿಗಳನ್ನ ಮಾಡ್ತಾರೆ ಅಂತಂದ್ರೆ ಕೆಲವಿಷ್ಟು ಜನ ಬ್ಯಾಡ್ ಕಾಮೆಂಟ್ಸ್ಗಳನ್ನ ಹಾಕೋದು ಸಹಜ ಅಥವಾ ಇನ್ನೇನೋ ಅನ್ನೋದು ಸಹಜ. ಸೊ ಅಂಥದ್ದೆಲ್ಲ ನಿಮ್ಗೇನು ಬಂದಿದಾವ ಆ ಥರ?
ನನಗೆ ಇಷ್ಟು ದಿನ ಆತು ಒಂದು ಬ್ಯಾಡ್ ಕಮೆಂಟ್ಸ್ ಬಂದೇ ಇಲ್ರಿ. ಹೇಳ್ಬೇಕಂದ್ರ ನಾ ಬ್ಯಾಡ್ಸ್ ಕಮೆಂಟ್ ಬರೋ ಅಂತ ವಿಡಿಯೋನ ಮಾಡಂಗಿಲ್ಲ.
ಹ್ಮ್ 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 ಹ್ಮ್
ಆ ಥರ ಮಾಡೋದೇ ಇಲ್ಲ ವಿಡಿಯೋ.
ಹ್ಮ್ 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 ಓಕೆ. ಈಗ ಅಂಥವೆಲ್ಲ ಬರ್ತಾವಲ್ಲ, ಅಂತ ಹೆಣ್ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಅದು ಅಂದ್ರೆ ಈಗ ಅಂದ್ರೆ ನಾ ಏನ್ ಹೇಳ್ತೀನಿ ಅಶ್ವಿನಿ ಅವ್ರೆ ಅಂತಂದ್ರೆ, ಈ ಬ್ಯಾಡ್ ಕಾಮೆಂಟ್ ಹಾಕುವಂತಹ ವಿಡಿಯೋಗಳಿಗೆ ಮಾತ್ರ ಬ್ಯಾಡ್ ಕಾಮೆಂಟ್ ಹಾಕ್ತಾರ ಅಥವಾ ಏನ್ ಸಹಜವಾಗಿ ಇದ್ರೆ ಹಾಕ್ತಾರ ಅಂತ?
ಅವ್ರಿಗೆ ಏನು ಹೇಳಕ್, ಈಗ ವಿಡಿಯೋ ಬ್ಯಾಡ್ ಕಮೆಂಟ್ ಹಾಕೋ ರೀತಿ ಮಾಡಿದ್ರೆ ಬ್ಯಾಡ್ ಕಮೆಂಟ್ ಹಾಕ್ತಾರ.
ಓಕೆ.
ಅವ್ರು ಚಲೋ ವಿಡಿಯೋ ಮಾಡಿದ್ರೆ ಯಾರು ಬ್ಯಾಡ್ ಕಮೆಂಟ್ ಹಾಕೋದಿಲ್ಲ.
ಹೌದಾ? ಹಾ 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 ಓಕೆ. ಹ್ಮ್ ಹ್ಮ್
ವಿಡಿಯೋ ಮಾಡೋಕೆ ಎರಡು ರೀತಿ ಇದಾವ.
ಹ್ಮ್
ಮೈ ತುಂಬ ಬಟ್ಟೆ ಹಾಕೊಂಡು ವಿಡಿಯೋ ಮಾಡಿದ್ರೆ ಅವ್ರು ಯಾಕೆ ಬ್ಯಾಡ್ ಕಮೆಂಟ್ ಹಾಕ್ತಾರ?
ಹ್ಮ್ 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 ಓಕೆ.
ಹಂಗ ಹಿಂಗ ಮಾಡ್ತಾರ, ಬ್ಯಾಡ್ ಕಮೆಂಟ್ ಹಾಕಿಸ್ಕೋತಾರ.
ಓಹೋ ಹೋ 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 ಹಿಂಗೆ.
ಇಷ್ಟ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್. ನೋಡಿ ಸ್ನೇಹಿತರೆ, ಈಗ ಈ ಹೆಣ್ಮಗಳು ಹೇಳೋದು ಒಂದು ರೀತಿ ಸತ್ಯ ಇದೆ. ಸೊ ಇವತ್ತು ನಾವು ಯಾವ ರೀತಿ ವಿಡಿಯೋಗಳನ್ನ ಮಾಡ್ತೀವಿ ಅದು ನಮಗೆ ಮತ್ತೆ ಹೊರಗೆ ಬರುತ್ತೆ ಅನ್ನುವಂಥದ್ದು. ಅಂದ್ರೆ ಈ ನಾವು ಚೆಂಡನ್ನು ಯಾವ ರೀತಿ ಒಗಿತೀವಲ್ಲ ಆ ರೀತಿ ಅದು ಹೆಂಗ್ ಹೊರಗೆ ಬರುತ್ತೆ ಆ ರೀತಿ ಅಂತ ಹೇಳ್ತಿರುವಂಥದ್ದು. ಓಕೆ, ಈಗ ನೀವು ಈ ರೀಲ್ಸ್ಗಳನ್ನ ಮಾಡ್ತೀರಿ, ಈಗ ಶಾರ್ಟ್ ಮೂವಿಗಳನ್ನ ಸಹ ಮಾಡ್ತಾ ಇದ್ದೀರಾ ಹೇಗೆ ಅಂತ?
ಹಾಂ, ಮಾಡಿ ಬಂದೇನ್ರಿ ಒಂದೆರಡು ವಿಡಿಯೋ.
ಈಗ ಶೂಟಿಂಗ್ ಆಗಿದೆ, ಯಾರ್ಯಾರ ಜೊತೆ ಅಂತ?
ಹ್ಞೂ, ಆಗಿದೆ. ಇದೇ ಪ್ರಕಾಶ್ ಬಗ್ಲೆ bagalkot ಸುಧಾ ಅಂತಾರಲ್ರಿ, ಅವ್ರ ಜೋಡಿ ಹೋಗಿ ಒಂದು ವಿಡಿಯೋ ಮಾಡಿ ಬಂದೇನ್ರಿ.
ಹಾ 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 ಮಾಡಿದಿರಿ.
ಮಾಡಿದೆ.
ಓಕೆ ಓಕೆ. ಏನು ಸಂಭಾವನೆ ಏನು ಕೊಟ್ರಾ ಹೆಂಗೆ ಅಂತ?
ಹೇಳ್ಕೊಟ್ರಿ ಅವರೆಲ್ಲ, ಹೇಳಿದ್ರು, ಹೋಗಿ ಮಾಡಿದೀವಿ ರೀ.
ಹಾ ಹಾ ಹಾ. ಅಂದ್ರೆ ಇದೇ ಪ್ರಥಮ ಶಾರ್ಟ್ ಮೂವಿಗಳ ನಿಮ್ಮ?
ಇದ ಪ್ರಥಮ ರೀ. ಹಾಂ,
ಓಕೆ ಓಕೆ ಓಕೆ. ಈಗ ಸಂಭಾವನೆ ಅಂದ್ರೆ ಏನು, ದುಡ್ಡು ಗಿಡ್ ಕೊಟ್ರಾ ಹೆಂಗೆ ಅಂತ?
ದುಡ್ಡು ಕೊಟ್ಟು ಕಳ್ಸಿದ್ರು.
ಹಾ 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 ಓಕೆ.
ಹಾಂ ರೀ.
ಈಗ ಅವ್ರ ಸಂಪರ್ಕ ಹೇಗೆ ಬಂತು?
ಹಿಂಗ reels ಮಾಡುವತ್ನ್ಯಾಗನ ರೀ, ಬರ್ತೀರಾ ಮೂವಿ ಮಾಡಾಕ ಅಂತೇಳಿ ಮೆಸೇಜ್ ಹಾಕಿದ್ರ ಅಂತೇಳಿ ಅಂದ್ ಹೋಗಿ ಬಂದೆ ರೀ.
ಹಾ ಹಾ ಹ್ಮ್ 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 ಹ್ಮ್
ಹಂಗೆಲ್ಲ ರಗಡ್ ಬಂದಾವ್ರಿ. ನಾವ್ ಎದಕ್ಕೂ ಹೋಗಿದ್ದಿಲ್ಲ ಜಾಸ್ತಿ.
ಹಾ ಹಾ
ನಮ್ಮ ಮನೆಯಾರ ಹೋಗಿ ಬರುವಂತಿ ಬಾ ಅಂತೇಳಿ ಅಂದ್ ಕರ್ಕೊಂಡು ಹೋದ್ರಿ. ಅದೊಂದಕ್ಕೆ ಹೋಗಿ ಬಂದೇನ್ರಿ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ಮ ಮನೆಯವರು ಸ್ಕೋಪ್ ಐತಿ ನಿಮ್ಗೆ?
ಹ್ಞೂ, ಇತ್ತತ್ಲಾ ಕೊಡತ್ತಾರ ಸ್ವಲ್ಪ ವಿಡಿಯೋ ಮೊದಲು ಮಾಡಬೇಡ ಬೈತಿದ್ರಿ, ಈಗ ಚಲೋ ಮಾಡತ್ತೇಳ ವಿಡಿಯೋ ಮಾಡತ್ತೇಳ ಅವರು ಅಂದಾರ್ರಿ.
ಅದನ್ನ ಮೊದಲೇನಂತಿದ್ರು? ಹಾ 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 ಓಕೆ ಓಕೆ. ಯಾಕಂತಂದ್ರೆ ಈಗ ಯಜಮಾನ್ರದ್ದು ಪಾತ್ರ ತುಂಬಾ ಮುಖ್ಯ. ಯಾಕಂತಂದ್ರೆ ಒಬ್ಬ ಮಹಿಳೆ ಏನಾದ್ರೂ ಮಾಡ್ತಾ ಇದ್ದಾಳೆ, ಏನಾದ್ರೂ ಈಗ ಸೋಷಿಯಲ್ ಮೀಡಿಯಾ ಅಂದಾಗ ಸೊ ಅವ್ರ ಸಪೋರ್ಟ್ ತುಂಬಾ ಮುಖ್ಯವಾಗಿರುವಂಥದ್ದು.
ಈಗ ಸಪೋರ್ಟ್ ಐತ್ರಿ.
ಹ್ಮ್ ಹ್ಮ್ ಹ್ಮ್
ನನ್ನ ಜೋಡಿ ಬಂದು ವಿಡಿಯೋನು ಮಾಡ್ತಾನ್ರಿ. ಮೊದಲು ಬ್ಯಾಡ ಅಂದವ್ ಈಗ ಬಂದು ಮಾಡ್ತಾನೆ ವಿಡಿಯೋಸ್.
Okay okay okay. ಈಗ ಯಾರ್ಯಾರ ಸಂಪರ್ಕ ಇದೆ ಅಂತ ಅಂದ್ರೆ ನಿಮ್ ಜೊತೆ ಯಾರ್ಯಾರು ಸಾಥ್ ಇದೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ಟ್ರೆಂಡ್ ಇದಾರಲ್ಲ, ಅವ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಟ್ರೆಂಡ್ ಅದಾರ ಬಿಡ್ರಿ, ಅವ್ರ ಬಗ್ಗೆ ಏನು ಹೇಳ್ಬೇಕ್ರಿ,
ಅಲ್ಲ ಅಲ್ಲ, ಯಾರ್ಯಾರು ಇದ್ದಾರೆ ಅಂತ ನಿಮ್ಗೆ ಕಾಂಟ್ಯಾಕ್ಟ್ ಇರುವಂಗೆ ಯಾರ್ಯಾರು ಇದ್ದಾರೆ?
ಹಂಗೆ ಅದಾರಿ.
ಈ ಪ್ರಕಾಶ್ ಬಗ್ಲಿ ಅವರಿದ್ದಾರೆ, ಮತ್ತೆ ಸುಧಾ ಅವರಿದ್ದಾರೆ bagalkot, ಇದು ಕಮತಗಿ.
ಹಾಂ ಅವ್ರಿ ಹಾಂ ಇಲ್ಲಿ ಅದಾರಿ ಅವ್ರು ಇಲ್ರಿ ಅಷ್ಟು.
ಹ್ಮ್ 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 ಓಕೆ.
ಇವರ ಪ್ರಕಾಶ್ ಬಗ್ಲೆ ಅನ್ನಾರು ಹಿಂಗದ ಪರಿಚಯ ಅದ.
ಇನ್ನು ಇವ್ರು ಇದಾರಲ್ಲ ಟ್ರೆಂಡಿಂಗ್ ಸ್ಟಾರು
ಯಾರ್ರಿ?
ಮಡಿವಾಳ್ ಅಂತ ಇದೆಯಲ್ಲ ಅವ್ರ ಹೆಸರು, ಮೈಲಾರಿ ಅವರು.
ಮೈಲಾರಿ ಮ್ಯೂಸಿಕ್
ಹಾಂ, ಓಕೆ ಓಕೆ ಓಕೆ. ಅವ್ರ ಪರಿಚಯನಾ ಹೆಂಗೆ ಅಂತ?
ಅವ್ರ ಪರಿಚಯ ಇದ್ರಿ.
ಹಾಂ ಹಾಂ,
ಅವ್ರು ನಮ್ಮ ಕಷ್ಟ ಆಗ್ಬೇಕ್ರಿ.
ನಿಮ್ ಕಾಷ್ಟ ಹೀಗಾಗಿ ಪರಿಚಯ.
ಹಂಗ ಫೋನ್ ಒಳಗೆ ಪರಿಚಯ ಇದ್ರಿ, ಮೆಸೇಜ್ ಅತಿ ಮಾಡ್ತಿದ್ರು.
ಹಾಂ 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 ಓಕೆ ಓಕೆ. ಹಾಂ ಹಾಂ ಹಾಂ. ಅವರು ಭೇಟಿಯಾಗಿದ್ರ ನಿಮ್ಮನ್ನ ಹೇಗೆ ಅಂತ?
ಭೇಟಿ ಐತಿ ಏನೂ ಆಗಿಲ್ರಿ ಫೋನ್ಯಾಗ ರೀ.
ಹಾಂ ಹಾಂ ಹಾಂ. ಫೋನಲ್ಲಿ ಹೇಳ್ತಿದ್ರ ಯಾವ ರೀತಿ ಅಂದರೆ ನೀವು ಯಾವ ಥರ ವಿಡಿಯೋಗಳನ್ನ ಮಾಡಬೇಕು ಏನು ಅಂತ ಆ ಥರ?
ಹಾಂ ರೀ, ಚಂದಾಗ ವಿಡಿಯೋ ಮಾಡು ಹಂಗೆ ಹಿಂಗಂತ ನಾ ವಿಡಿಯೋ ಮಾಡಿದ್ದಕ್ಕೂ ಚಂದಾಗ್ಯಾವ ಹಂಗೆ ಹಿಂಗೆ ಅಂತ ಹೇಳ್ತಿದ್ರು.
ಹ್ಞೂ
ವೀಕ್ಷಕರಿಗೆ ಧನ್ಯವಾದಗಳು. ಇವ್ರು ಹಿಂಗೆ ಸಪೋರ್ಟ್ ಮಾಡಿ, KTTV ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹ್ಞೂ. ಅಷ್ಟೇ ಅಷ್ಟೇ. Thank you, thank you very much.